ಏನಂದೆ?
ಅವಳ ಮೇಲೆ ಕೈ ಹಾಕ್ಬೇಡ ಅಂದೆ.
ತುಂಬ ಪಿಕ್ಚರ್ ಇದೆ. ರವಿ ಮಾಮ ಅಲ್ಲಿ ರವಿ ಸರ್ ನಮ್ಗೆ ಬೀಡಿ ಹಚ್ಚೋದು, ನನಗೆ ಕೈಗೆ ಮೆಸಾಜ್ ಮಾಡೋದು.
ಹ್ಞೂ ಹೌದಾ? ಹಾಂ, ಸಿಪಾಲಿ ಹೊಡೆಸ್ಕೊಂಡಿದ್ರೆ ಇಲ್ಲಿ ನೀವು ಬಿಡಿ ಹಚ್ಚಿಸ್ಕೊತಾ ಇದ್ದೀರಾ.
ಇಲ್ಲಿ ಆಮೇಲೆ ಒಂದು ಎಪಿಸೋಡ್ ಬಂದ್ಬಿಡ್ತು, ರವಿ ಸರ್ ಮುಂದೆ ಬೀಡಿ ಹೊಗೆ ಬಿಡಬೇಕಾಗಿತ್ತು.
ಹ್ಞೂ ಹಾಂ ಹಾಂ
ಇಲ್ಲಿಗ್ಯಾಕ ಕರ್ಕೊಂಬಂದೆ?
ಏ ಬೋಡ, ನಮ್ಮ ಅಮ್ಮನ ಪುಕ್ಲ ಅಂದ್ಯಲ್ಲ ನೀನು.
ಅಂತ ಹಾಂ ಹಾಂ
ಹೊಗೆ ಬಿಡಬೇಕು ಡೈಲಾಗ್. ನಗ್ಮಾ, ರವಿ ಸಾರು, ಇನ್ನೊಬ್ಬ ಚಂದನ್ ಹುಡುಗ ಆರ್ಟಿಸ್ಟು, ಆ ಹೀರೋಯಿನ್ನ ನನ್ನ ಹೊಡಿಯೋಕೆ ಬರ್ತಾರೆ ರವಿ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಆವಾಗ ಏಯ್ ನೀನೇನು ದುಡ್ಡು ಇಲ್ಲ ನೀನು ಅಂತೇಳಿ ಕೆಳಗಿನ ಮೇಲೆ ನೋಡಿ ಬೀಡಿಯಿಂದ ಹೊಗೆ ಬಿಡಬೇಕು.
ಹ್ಞೂ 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 ಹಾಂ ಓಕೆ
ಅಲ್ಲಿ ಎಲ್ಲರೂ ರವಿ ಸರ್ ನೋಡ್ರೆ ಭಯ,
ಹಾಂ
ಏನು ಬೀಡಿ ಹೊಗೆ ಬಿಡೋದು ಹೆಂಗೆ, ಆಮೇಲೆ ಏನೋ ಬೈದಿದ್ಬಿಟ್ರೆ ಆ ಥರ ಒಂದು ಫೀಲಿಂಗ್.
ಹ್ಞೂ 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 ಹ್ಞೂ
ನಾವು ಇದು ಯೋಚನೆ ಮಾಡ್ಸೋಣ, ನಮ್ಮ ಕ್ಯಾರೆಕ್ಟರ್ ನಾವು ಮಾಡಬೇಕು ಮಾಡಿದ್ರಿ.
ಹ್ಞೂ ಹ್ಞೂ
ಎಸ್ ನಾರಾಯಣ್ ಇಟ್ಕೊಂಡು, ವೇಣು ನಿಂದೊಂದು ಪ್ಲಸ್ ಪಾಯಿಂಟ್ ಐತಮ್ಮ ಎಸ್ ನಾರಾಯಣು.
ಹ್ಞೂ ಹ್ಞೂ
ಏನು ಸಾರ್ ಅಂದರೆ ನಿಮ್ಮ ಧೈರ್ಯ ರೀ, ಧೈರ್ಯ ನಿಮ್ಮದು.
ಹ್ಞೂ ಕರೆಕ್ಟ್. ಹಾಂ ಹಾಂ
ಏನು ರವಿ ಸರ್ ಮುಂದೆ ಇರೋ ಹೊಗೆ ಬಿಡ್ತೀಯಾ ಮತ್ತೊಮ್ಮೆ?
ಹಾಂ ಹಾಂ ಹ್ಞೂ
ಅವರು ರವಿ ಸರ್ ಮುಂದೆ ನಿಂತ್ಕೊಂಡು ಧೈರ್ಯ ಯಾರಿಗೂ ಇಲ್ಲ.
ಹ್ಞೂ ಹ್ಞೂ
ನೋಡ್ತೀಯಾ? ಏನ್ ಸೆಟಪ್!
ಏಯ್, ಅವಳ ಮೇಲೆ ಕೈ ಹಾಕ್ಬೇಡ.
ಅವ್ರ ಮುಂದೆ ಹತ್ರದಲ್ಲಿ ಡೈಲಾಗ್ ಹೇಳೋ ಹತ್ರ ಮುಖ ನೋಡಿ ಹೊಗೆ ಬಿಟ್ಟು ಡೈಲಾಗ್ ಹೇಳ್ಬೇಕು, ಧೈರ್ಯ ಬರ್ಬೇಕು ಮನುಷ್ಯನಿಗೆ.
ಓಕೆ. ಹಾಂ, ಇದೆಯಾ ನೆನಪಿದೆಯಾ ಡೈಲಾಗ್ ಇದು?
ಇದೆ ಡೈಲಾಗ್ ಅದು, ಇದು ಅದು ಏನು ಓ ಹೋ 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 ಹೋ, ಏನು ಶೂಟು ಬೂಟು, ಏನು ಸ್ಟೈಲು
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಅಂತ ಹೇಳಿ ನಗ್ಮಾ ಮೇಲೆ ಕೈ ಹಾಕಕ್ಕೆ ಹೋಗ್ತೀರಿ.
ಹ್ಞೂ
ನಗ್ಮಾ ಮೇಲೆ ಕೈ ಹಾಕಕ್ಕೆ ಹೋದಾಗ ಅಲ್ಲಿ ನಿನ್ನ ಕೈ ಇಕ್ಕರ ಕೈ ನಿನ್ನ ಕೈ ಇರಲ್ಲ ಅಂತ ಹೇಳ್ತಾರೆ ಅವ್ರು ಡೈಲಾಗು ರವಿ ಸರ್ ನಮಗೆ.
ಓಕೆ. ನಿಮಗೆ. ಹಾಂ ಹಾಂ
ನಿನ್ನ ಕೈ ಇಕ್ಕರ ನಿನ್ನ ಕೈ ಇರಲ್ಲ, ಹೌದಾ ಅಂತ ನಾನು ನಗ್ಮಾ ಇಟ್ಕೊಂಡು ಅಲ್ಲಿ ಫೈಟ್ ಸ್ಟಾರ್ಟ್ ಆಗುತ್ತೆ ಅಮ್ಗೂ ಅವ್ರಿಗೂ.
ಹಾಂ ಓಕೆ. ಹಾಂ
ಆ ಥರ ಒಂದು ಧೈರ್ಯ ಅನ್ನೋದು ಮನುಷ್ಯನಿಗೆ ಭಾಳ ಒಂದು ಸಹಾಯ ಮಾಡುತ್ತೆ.
ಹ್ಞೂ
ನಾನು ಈ ವಿಷಯದಲ್ಲಿ ಎಸ್ಪೆಷಲಿ ಅದೃಷ್ಟವಂತ ಸರ್. ಕಾರಣ ಏನು, ನನ್ನ ಧೈರ್ಯ.
ಹ್ಞೂ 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 ಧೈರ್ಯ. ಹಾಂ ಕರೆಕ್ಟ್.
ಧೈರ್ಯ ಅಂದರೆ ಯಾರಿಗೂ ನೀವು ಭಯ ಅಂತೂ ನಾನು ಯಾವತ್ತೂ ಪಡೋದಿಲ್ಲ.
ನೀವು ಧೈರ್ಯದಿಂದಲೇ ಅಷ್ಟು ಸಿನಿಮಾಗಳ ಮಾಡಿಬಿಟ್ರಿ.
ಆಮೇಲೆ ಈ ನಡುವೆ ನನಗೆ ಒಂದು ಈ ನಮ್ಮ ಜನಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಏನು ಧೈರ್ಯ ಅನ್ನೋದು ಖಂಡಿತ ನೀವು ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಏನೇ ಕಾರಣಕ್ಕೂ ಧೈರ್ಯ ಕಳ್ಕೊಬೇಡಿ.
ಕರೆಕ್ಟ್.
ಜೀವನದುದ್ದಕ್ಕೂ ನಿಮಗೆ ಕಷ್ಟ ಸುಖ ಪ್ರತಿಯೊಂದು ಬರ್ತಾ ಹೋಗುತ್ತೆ, ಬರ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ನಮ್ಮ ಬಗ್ಗೆ ಹಿಂದೆ ಮುಂದೆ ಮಾತಾಡೋರು, ಅವಮಾನ ಮಾಡೋರು, ಎಲ್ಲ ಥರ ಹೊಟ್ಟೆ ಉರಿ ಪಡೋ ಜನಗಳು, ಎಲ್ಲ ಥರ ಜನಗಳು ಸರೌಂಡಿಂಗ್, ಎಲ್ಲ ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಕ್ಯಾರೆಕ್ಟ್ರು, ಅದೊಂದು ಕ್ಯಾರೆಕ್ಟ್ರು, ಇದೊಂದು ಕ್ಯಾರೆಕ್ಟ್ರು, ಎಲ್ಲ ಥರ ಕ್ಯಾರೆಕ್ಟರ್ ಸರೌಂಡಿಂಗ್ ಪ್ಲೇ ಆಗುತ್ತೆ.
ಹ್ಞೂ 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 ಹ್ಞೂ
ನಮ್ಮ ಸರೌಂಡಿಂಗು ಎಲ್ಲ ಥರ ನಾವು ಧೈರ್ಯ ಇರಬೇಕು, ಫೇಸ್ ಮಾಡೋ.
ಹ್ಞೂ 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 ಕರೆಕ್ಟ್. ಧೈರ್ಯ ಇರಬೇಕು. ಯಾರು ಆಡ್ಕೊಳ್ಳೋರು ಇರ್ತಾರೆ, ಹೊಡೆಯೋರು ಇರ್ತಾರೆ, ಬೈಯೋರು ಇರ್ತಾರೆ, ನಿಮ್ಮನ್ನ ತುಳಿಯೋರು ಇರ್ತಾರೆ.
ಹೌದು, ಆ ಧೈರ್ಯ, ಆ ಒಂದು ಧೈರ್ಯ ನೀವು ಖಂಡಿತ
ಧೈರ್ಯ ಬಟ್ ನಿಂತ್ಕೊ.
ನಿಷ್ಕರ್ಷದಲ್ಲೂ ಮಾಡಿದ್ರಿ ನೀವು?
ಹೌದು, ನಿಷ್ಕರ್ಷ ಅಲ್ಲಿ 10 ಅಡಿಯಿಂದ ಜಂಪ್ ಮಾಡಿ ವಿಷ್ಣು ಸರ್ನ ಅಟ್ಯಾಕ್ ಮಾಡೋದು.
ಹ್ಞೂ. ಅಟ್ಯಾಕ್ ಮಾಡೋದು. ಹಾಂ
ವಿಷ್ಣು ಅವರು ಅವ್ರ ಹ್ಯುಮ್ಯಾನಿಟಿ ಜಾಸ್ತಿ, ಬಂದು ಹತ್ರ ಏ ಹುಷಾರಾಗಿ ಮಾಡಿ ಹುಷಾರಾಗಿ ಮಾಡಿ, ಕಾಲು ಇದಾಗೋತೈತೆ, ಮುರಿದೋಗ್ಬಿಟ್ಟೆ, ಅಷ್ಟು ಹೈಟಿಂದ ಜಂಪ್ ಬರ್ತೀರಾ, ಬಾಡಿ ವೆಯ್ಟ್ ಬೇರೆ ಇದೆ, ಇಲ್ಲ ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ.
ಹಾಂ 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 ಹಾಂ. ಹ್ಞೂ, ಆ ವೆಯ್ಟ್ ಬೇರೆ ಇದ್ರಿ ನೀವು. ಹಾಂ.
ಅದೊಂದು ನಮಗೆ ಅವರು ಯಾವಾಗಲೂ ಎಚ್ಚರ ವಹಿಸೋರು ವಿಷ್ಣು ಸಾರು, ಹ್ಯುಮ್ಯಾನಿಟಿ ಆ ಥರ.
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆ ಆ ಒಂದು ಎಪಿಸೋಡ್ ಇದೆ, ನೀವು ನಿಷ್ಕರ್ಷ ಬೇಕಾದ್ರೆ ನೋಡ್ಬೋದು ಅದು.
ಹ್ಞೂ ಹ್ಞೂ. ನಿಷ್ಕರ್ಷದಲ್ಲಿ. ಹಾಂ ಹಾಂ.
ಬಟ್ ಧೈರ್ಯ, ಮನುಷ್ಯನಿಗೆ ಈ ಸೊಸೈಟಿಯಲ್ಲಿ ಬದುಕಬೇಕಾದ್ರೆ ಧೈರ್ಯ ಬೇಕು ಸರ್.
ಹ್ಞೂ ಹ್ಞೂ
ಭಯ ಮಾತ್ರ ಬೀಳಬಾರ್ದು, at any cost, at any cost ಭಯ ಬೀಳಬಾರ್ದು.
ಹ್ಞೂ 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 ಹ್ಞೂ. correct. ಹ್ಞೂ.
ನಾನು ಪ್ರತಿಯೊಬ್ಬರಿಗೂ ಓಪನ್ ಆಗಿ ಹೇಳ್ತೀನಿ, ಧೈರ್ಯವಾಗಿ ನೀವು ಕೆಲಸ ಮಾಡಿ, ಏನು ಖಂಡಿತವಾಗ್ಲೂ ಭಯ ಮಾತ್ರ ಬೀಳಬೇಡಿ, at any cost, at any cost.
ಹಾಗೇ ಆಗತ್ತೆ, ಕೆಲಸಗಳಾಗತ್ತೆ. ಹಾಂ. okay. ಹಾಂ. ಭಯ ಬೀಳಬೇಡಿ, ಬಕೆಟ್ ಹಿಡಿಬೇಡಿ.
ಒಂದು ಹೇಳ್ತೀನಿ ನೋಡಿ, ಜನನ ಮರಣ, ಮರಣ ಫಿಕ್ಸು, ಅದು ಟೈಮ್ ಗೊತ್ತಿಲ್ಲ ನಮಗೆ.
ಹಾಂ ಹಾಂ. ಹ್ಞೂ, ಫಿಕ್ಸ್. ಹ್ಞೂ.
ಮರಣ ಅಂದ್ರೆ ಟೈಮ್ ಫಿಕ್ಸ್ ಆಗೋಗೈತೆ, ಅದೇನು ನಮ್ಗೆ ಗೊತ್ತಿಲ್ಲ ಅಷ್ಟೇ.
ಹೌದು.
ಅದು ಏನಂದರೆ ಹೋರಾಡ್ಬೇಕು ನಾವು ಅಲ್ಲಿವರೆಗೂ.
ಓಕೆ. ಹ್ಞೂ ಹ್ಞೂ
ಜನನ ಮರಣ ಅದ್ರ ಮಧ್ಯದಲ್ಲಿ ಲೈಫ್ ಇದೆ, 50 60 70 ಲೈಫ್ ಇದೆ.
ಹ್ಞೂ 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 ಹ್ಞೂ.
ಅದ್ರ ಮಧ್ಯದಲ್ಲಿ ಹೋರಾಟ ಮಾಡಿ, ಎಷ್ಟಾಗುತ್ತೆ ಅಷ್ಟು ಹೋರಾಟ ಮಾಡಿ, ಧೈರ್ಯವಾಗಿ ಮುಂದೆ ಹೋಗಿ, ಧೈರ್ಯವಾಗಿ ಮುಂದೆ ಹೋಗಿ.
ಓಕೆ ಓಕೆ.
ಈ ಕೆಲವೊಂದು ನೋಡ್ತೀನಿ ಸುಸೈಡ್ಗಳು ಎಲ್ಲ ನೋಡೋಕ್ಕೆ ಮನ್ಸಿಗೆ ಭಾಳ ನೋವಾಗುತ್ತೆ.
ಹೌದು ಹೌದು.
ರೈತರು ಎಸ್ಪೆಷಲಿ ರೈತರುಗಳು, ಅನ್ನ ನಮ್ಗೆ ಅನ್ನ ಹಾಕೋ ರೈತರುಗಳು, ಊಟ ಕೊಡೋ ರೈತರುಗಳು ಸುಸೈಡ್ ಮಾಡ್ಕೊಂಡ್ರಂದಾಗ ಏನು ಕಷ್ಟ ನೋವು ಬಾಧೆಗಳು ತಡೀಲಾರ್ದಿರ ಈ ಥರ ಸುಸೈಡ್ ಮಾಡ್ಕೋಬಾರ್ದು.
ರೈತರು. ಹ್ಞೂ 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 ಹ್ಞೂ
ಮನಸ್ಸಿಗೆ ಭಾಳ ನೋವಾಗುತ್ತೆ. ಧೈರ್ಯವಾಗಿ ಫೇಸ್ ಮಾಡಬೇಕು ಲೈಫ್ನ.
ಹ್ಞೂ.
ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ, ನುಗ್ಗಬೇಕು, ಧೈರ್ಯ ಅನ್ನೋದು ಅದಿರಬೇಕು.
ಕರೆಕ್ಟ್.
ಯಮಧರ್ಮರಾಯನ ಮುಂದೆ ಬರೋ ಅವನಿಗೆ ಚಾಲೆಂಜ್ ಮಾಡ್ಬೇಕು ನಾವು.
ಮಾಡಬೇಕು. ಏ, ಅವನೇ ಎದ್ರಕ ಹೋಗ್ಬೇಕು.
ಹೌದು, ಏಯ್ ಏನೋ ಅಂತ ಯಮಧರ್ಮರಾಯನಿಗೆ ಚಾಲೆಂಜ್ ಮಾಡಬೇಕು
ಹಾಂ, ನೆಕ್ಸ್ಟ್ ಬರ್ತೀನಿ ಅಂತ ಹಾಗೆ. ಹ್ಞೂ ಹ್ಞೂ. ಎಷ್ಟು ವರ್ಷ ವಯಸ್ಸಲ್ಲಿ ನೀವು ಸಿನಿಮಾ ರಂಗಕ್ಕೆ ಬಂದಿದ್ದು?
ನಾವು. 20 89 ಅಂದರೆ ಅವಾಗ 20 21 ಅಷ್ಟೇ ಆ ವಯಸ್ಸಲ್ಲಿ ನಾವು ಸಿನಿಮಾಗೆ ಜಾಯ್ನ್ ಆಗ್ಬಿಟ್ರೆ.
21 ವರ್ಷಕ್ಕೆ ನೀವು ಅಲ್ಲಿಗೆ ಬಂದುಬಿಟ್ರಿ.
ಹೌದು, 21 ವರ್ಷಕ್ಕೆ.
200 ಸಿನಿಮಾಕ್ಕಿಂತ ಜಾಸ್ತಿ ಮಾಡಿದ್ರಿ ನೀವು ಅಷ್ಟು.
ಎಸ್ ಅಬೌಟ್ 200, ಇನ್ನು 200 ಪಿಕ್ಚರ್ ಮೇಲೇ ವರ್ಕ್ ಮಾಡಿದ್ದೀರಿ, ಮಾಡಿ ಮಾಡಿ ಫೈಟ್ಸ್ಗಳು ಕಾಣು.
ಹ್ಞೂ ಹ್ಞೂ ಹ್ಞೂ. ಮಾಡಿದ್ರಿ. ಹೆಸರು ಸಿಕ್ಕಾಪಟ್ಟೆ ಬಂತು. ಈಗಲೂ ಜನ ಗುರುತಿಸ್ತಾರಾ ಹೇಗೆ ಹೊರಗಡೆ ಎಲ್ಲಾರು ಹೋದಾಗ ನಿಜ?
ಖಂಡಿತ ಖಂಡಿತ, ಭಾಳ ಭಾಳ ನಮಗೆ ಗೌರವ ತಗೊಂಡು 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 ಬೇಜಾರಾಗ್ಬಿಟ್ಟಿದ್ದು ನಿಜವಾಗ್ಲು. ಎಲ್ಲೋದ್ರೂ ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ, ಇಲ್ಲಿಂದ ಮೂಲೆವರೆಗೂ ಹೋಗೋಷ್ಟೊತ್ತಿಗೆ ಒಂದು 50 ನಮಸ್ಕಾರಗಳು.
ಹ್ಞೂ ಹ್ಞೂ
ಅಯ್ಯೋ ಏನಪ್ಪ ನಾವು ಇಷ್ಟೊಂದು ಅಷ್ಟೇ ಅಷ್ಟೇ.
ಹ್ಞೂ. ಬಟ್ ಸಂಪಾದನೆ ಮಾಡಿದ್ದು ಅದೇನೇ ಹಾಂ, ಆ ಪ್ರೀತಿ ಮಾಡೋದಕ್ಕೆ ಅಷ್ಟು.
ಬಟ್ ನಾವು ಅಷ್ಟೇ, ಯಾರೇ ನಮಸ್ಕಾರ ಮಾಡಲಿ ನಮಸ್ಕಾರ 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 ಹಿಂಗೆ ಅಂದ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಅವ್ರ ನಮಸ್ಕಾರಕ್ಕೆ ನಾವು ಗೌರವ ಕೊಡಬೇಕು, ಒಂದು ಪ್ರೀತಿ.
ಹ್ಞೂ ಹ್ಞೂ ಹ್ಞೂ.
ಅದು
ಸಿನಿಮಾ ರಂಗದಲ್ಲಿ ನಿಮ್ಗಾಗಿರೋಂಥ ಅವಮಾನಗಳೇನಿದೆ?
ಅವಮಾನ ಆಗಿದೆ.
ಹ್ಞೂ
ಈ ಕೆಲವು ಈಗೋಯಿಸಮ್ಗಳು ಜಾಸ್ತಿಯಾಗಿ ಹೊಟ್ಟೆ ಉರಿಗಳಿಗೆ ನನಗೆ ಅವಮಾನ ಮಾಡಲೇಬೇಕು ಅನ್ನೋದು ಮನಸ್ಸಲ್ಲಿ ಇಟ್ಕೊಂಡು ಅವಮಾನ ಮಾಡಿಸಿದ್ದಾರೆ.
ಹ್ಞೂ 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 ಹ್ಞೂ.
ಒಂದು ಸಲ ಶೂಟಿಂಗ್ಗೆ ನಮ್ಮ ಒಬ್ಬರು ಏನು ಮಾಡಿದ್ರು, ನೀನು ಹೋಗ್ಬಿಡಮ್ಮ ಹೋಗ್ಬಿಡು, ನೀನು ಶೂಟಿಂಗಲ್ಲಿ ನೀನು ಹೋಗಿ ಡೈರೆಕ್ಟು ಪ್ರಭಾಣನ ಮೀಟ್ ಮಾಡಿಬಿಡು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಬಿಡು ಅಂದ.
ಓಕೆ. ಹಾಂ. ಪ್ರಭಾಕರ್ ಅವ್ರನ್ನ ಟೈಗರ್ ಪ್ರಭಾಕರ್.
ಪ್ರಭಾಕರ್ ಪ್ರಭಣ್ಣನವರು, ಪ್ರಭಣ್ಣನ ಮೀಟ್ ಮಾಡ್ಬಿಡು ಹಿಂಗೆ ಅವ್ರು ಹೆಂಗೆ ಹೇಳ್ತೀನಿ ಕೇಳ್ಬಿಡು. ನಾನು ಸೀದಾ ಹೋಗ್ಬಿಟ್ಟು, ಅಣ್ಣ ನಾನು ಈ ಥರ ವರ್ಕ್ ಮಾಡೋಕೆ ಬಂದಿದ್ದೀನಿ. ಹೌದಮ್ಮ, ಇದು ಏನು ಎಲ್ಲ ಏನು ಓಕೆ ಆಯ್ತು ಎಲ್ಲ ಅಂದರು. ಹೌದಣ್ಣ ಅಂತ. ಸರಿಮ್ಮ, ಮಾಡೋಣ, ವರ್ಕ್ ಮಾಡೋಣ, ಮಾಡು ಮಾಡು ಅಂತ ಹೇಳಿ ಅವರು ಹೋಗಿ ಕಾಸ್ಟ್ಯೂಮ್ ಹಾಕೊಂಡ್ರು.
ಓಕೆ.
ಹೋಗಿ ಕಾಸ್ಟ್ಯೂಮ್
ಯಾವ ಸಿನಿಮಾ ಅದು?
ಮೇಯರ್ ಪ್ರಭಾಕರ್ ಅಂತ.
Major Prabhakar.
Mayor Mayor Prabhakar ಅಂತ.
Mayor Prabhakar.
ಕಾಸ್ಟ್ಯೂಮ್ ಹಾಕೊಂಡು ನಿಂತ್ಕೊಂಡಿದ್ದೆ. ಎಲ್ಲ ಹುಡುಗರುಗಳು ಇದ್ದರು. ಅವ್ರು ಯಾರೋ ಒಬ್ರು ಬಂದರು, ಎಷ್ಟು ಜನ ಬಂದಿದ್ದಾರೆ ಎಲ್ಲರೂ ಆರ್ಟಿಸ್ಟ್ಗಳು, ವಿಲನ್ಗಳೆಲ್ಲ, ಫೈಟ್ರುಗಳೆಲ್ಲ ಇವು ಲೆಕ್ಕ ಹಾಕಿದ್ರು. ಇವು ಇನ್ನೊಬ್ರು ನಾಲ್ಕು ಜನ, ಇನ್ನೊಬ್ರು ಎಲ್ಲೋ ಇನ್ನೊಬ್ರು ಎಲ್ಲೋ ಅಂದರು. ನನಗೆ ಸಂಕೋಚ, ಹೆಂಗಪ್ಪ ನಮ್ಗೆ ಹೆಂಗೆ ಏನು ಮಾಡೋದು, ಮೊದಲೇ ಇವ್ರಿಗೂ ನಮ್ಗೆ ಆಗಲ್ಲ. ಅವ್ರ ಹೆಸರು ಬೇಡ ಅಪ್ಪ, ಅವರು ನಮ್ಮ ಸ್ನೇಹ ವಿಶ್ವಾಸ. ಹೆಂಗೆ ನಾಲ್ಕಾಯ್ತು, ಒಬ್ರು ಇನ್ನೊಬ್ರು ಎಲ್ರಿ ಅಂದ್ರೆ ಐದನೇವ್ರು ನಾನು ಡೋರ್ ಪಕ್ಕದಲ್ಲಿ ಮರ್ಯಾಗಿಟ್ಟಿದ್ದೆ. ಆಮೇಲೆ ಮೆಲ್ಲ ಆಚೆ, ರೀ ನೀವೇನ್ರಿ, ನೀವ್ಯಾಕ್ರಿ ಬಂದ್ರಿ? ಹಾಂ, ಆಲ್ರೆಡಿ ಪಿಕ್ಚರ್ಗಳು ಮಾಡ್ತಾ ಇದ್ದೀನಿ, ತುಂಬ ಪಿಕ್ಚರ್ ಮಾಡಿದ್ದೆ, ನೀವ್ಯಾಕ್ರಿ ಬಂದ್ರಿ ಇಲ್ಲಿ? ಹಾಂ, ನಿಮ್ಗೆ ಯಾವನ್ ಬರ ಕೇಳಿದ್ದಿಲ್ಲಿ, ಹೋಗ್ ಮೊದಲು ಆಚೆ ಅಂದ್ಬಿಟ್ರು.
ಓಕೆ. ಓ.
ನಾನು ನಿಂತ್ಕೊಂಡು ಸರಿ ಅಂದ್ಬಿಟ್ಟು ಏನು ಮಾಡೋದು, ಎಲ್ಲರ ಮುಂದೆ, ಎಲ್ಲ ಶೂಟಿಂಗ್ ಸೆಟ್ನವರೆಲ್ಲ ಅವರು ಎಲ್ಲರ ಮುಂದೆ ಹೋಗಿ ಆಚೆ ಮೊದಲು ಅಂದ್ಬಿಟ್ಟ. ಸರಿ ಅಂದ್ಬಿಟ್ಟು ಏನು ಮಾತಾಡೋಕ್ಕಾಗಿಲ್ಲ, ನಾನು ಸುಮ್ಮನೆ ಸೈಲೆಂಟಾಗಿ ಒಂದು ಕಡೆ ನೋವು, ಹೋಗಮ್ಮ ಹೋಗಮ್ಮ ಅಂತ ಹೇಳಿ ಸರಿ ಅಂದ್ಬಿಟ್ಟು ಭಾಳ ನೋವಿನಲ್ಲೇ ಬರ್ತಾಯಿದ್ದೆ. ನೋವಿನಲ್ಲೇ ಆಚೆ ಬರ್ತಾಯಿದ್ದೆ. ಅವ್ರು ಆನಂದ್ ಸಿಂಗ್ ಅಂತ ಒಬ್ಬರಿದ್ರು.
ಹ್ಮ್ ಹ್ಮ್
ಏಯ್ ಯಾರಿಗೂ ಅವಮಾನ ಮಾಡ್ತೀಯ ನೋಡಿ ಹೆಂಗವ್ರೆ ಅವರು, ಒಂದು ಸ್ವಲ್ಪ ಕಣ್ಬಿಟ್ಟು ನೋಡು ಅವ್ರು ಹೆಂಗವ್ರೆ, ಸರಿಯಾಗಿ ಕರೆಕ್ಟಾಗಿ ನೋಡು ಅವ್ರ ಮುಖ, ಅವ್ರ ಬಾಡಿ ಹೆಂಗ್, ಇವತ್ತಲ್ಲ ನಾಳೆ ಅವ್ರು ಏನಾಗೋಗ್ಬಿಡ್ತಾರೆ ಇಂಡಸ್ಟ್ರಿಯಲ್ಲಿ ನೋಡು, ನೀನು ಅವ್ರನ್ನ ಅವಮಾನ ಮಾಡ್ತಾ ಇದೀಯಾ, ಎಚ್ಚರ ಹುಷಾರು, ಆ ತಪ್ಪು ಕೆಲಸ ಯಾವತ್ತಿಗೂ ಮಾಡಬೇಡ ನೀನು ಅಲ್ಲ. ಸರಿ ಅಂದ್ಬಿಟ್ಟು ಇವಾಗ ಏನು ಮಾಡ್ಬೇಕಾದ್ರೆ ಕೆಲಸ ಕೊಡು ಅವ್ರಿಗೆ, ಕೆಲಸ ಕೊಟ್ಟು ಪೇಮೆಂಟ್ ಅವ್ರು ಫಿಕ್ಸ್ ಮಾಡು ಅಂದರು ಆನಂದ್ ಸಿಂಗ್. ಅವ್ರ ಪಾದಕ್ಕೆ ನಮಸ್ಕಾರ, ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊತೀನಿ ಸರ್ ನಾನು.
ಓಕೆ.
ಆ ಟೈಮಲ್ಲಿ ಅವ್ನಿಗೆ ಅವಮಾನ ಆಗೋವಾಗ, ಏಯ್ ಯಾಕೋ ಮಾಡ್ತೀವಿ, ಯಾರನ್ನೋ ಒಬ್ರು ನಮ್ಗೆ ಸಪೋರ್ಟಿವ್ ನಿಂತಾಗ ನಮಗೆ ಆಗೋ ಸಂತೋಷ ಆಗುತ್ತೆ.
ಖುಷಿ ಆಗುತ್ತೆ ಬಿಡಿ. ಹೌದು ಹೌದು ಹೌದು.
ಅಲ್ಲಿಂದ ನಾನು ಸರಿ ಅಷ್ಟು ಬೇಕು ಇಷ್ಟು ಬೇಕು ಅಂತ ದುಡ್ಡು ಕೇಳಬಾರ್ದು, ನಾನು ಕೊಟ್ಟಷ್ಟು ಇಸ್ಕೊಬೇಕು ಅಂದರು.
ಯಾರು?
ಅವರು ಅವಮಾನ ಮಾಡಿದವರು.
ಅವಮಾನ ಮಾಡಿದ್ರು.
ಹಾಂ ಸರಿ ಸರ್, ಜೂನಿಯರ್ ಆರ್ಟಿಸ್ಟಾಗಿ ಮಾಡ್ಬೇಕು ನೀನು ಅಂತ.
ಓ.
ಅಲ್ಲಿರೋ ಹುಡುಗರುಗಳಲ್ಲೇ ಒಪ್ಕೊಂಬೇಡಮ್ಮ, ನೀನು ಜೂನಿಯರ್ ಆರ್ಟಿಸ್ಟ್ ಅಲ್ಲ ನೀನು, ನೀನು ಜೂನಿಯರ್ ಆಲ್ರೆಡಿ ಮಾಡಿದ್ಯಾ ನೀನು.
ಹೌದು, ಆಲ್ರೆಡಿ ಮಾಡ್ಬಿಟ್ಟಿದ್ರಿ.